ಹೂಡಿಕೆಯನ್ನು ನಿರ್ಧರಿಸುವಂತಹ ಇನ್ನೂ ಕೆಲವು ಅಂಶಗಳ ಬಗ್ಗೆ ನಾವು ನೋಡೋದಾತಂದ್ರೆ ಈ ಸೆಕೆಂಡ್ ಪಾಯಿಂಟ್ ಯಾವುದು ಅಂತಾರೆ, ನಾವು ಲಾಸ್ಟ್ ಕ್ಲಾಸಲ್ಲಿ ಏನು ಡಿಸ್ಕಷನ್ ಮಾಡಿದ್ವಿ, ಬಡ್ಡಿ ದರ ಅಂತ ಹೇಳಿ. ಓಕೆನಾ? ಬಡ್ಡಿ ದರ ಹೂಡಿಕೆನ ನಿರ್ಧಾರ ಮಾಡುತ್ತೆ ಅನ್ನೋದು ನಾವು ಕ್ಲಿಯರಾಗಿ ಅರ್ಥ ಮಾಡ್ಕೊಂಡಿದ್ವಿ. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದು ಏನು ಅಂತಂದ್ರೆ ಬಂಡವಾಳದ ಸೀಮಾಂತ ದಕ್ಷತೆ ಎಮ್ ಇ ಸಿ, ಇದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ಸೊ ಇದು ಹೇಗೆ ಅನ್ನೋದನ್ನು ಈಗ ಜಸ್ಟ್ ನಾವು ಅರ್ಥ ಮಾಡ್ಕೊಳ್ಳೋಣ ಏನಿರಬಹುದು ಅಂತೇಳಿ. ಹೊಸದಾಗಿ ಹೂಡಿಕೆ ಮಾಡುವ ಬಂಡವಾಳದಿಂದ ನಿರೀಕ್ಷಿಸಲಾದ ಲಾಭಕ್ಕೆ ಬಂಡವಾಳದ ಸೀಮಾಂತ ದಕ್ಷತೆ ಅಂತ ಕರೀತಾರೆ. ಯಾರು? ಕೇನ್ಸ್ ಅವರು ಕರೀತಾರೆ. ಅಂತಂದ್ರೆ ಈಗ ಒಂದು ಸರಕಿನ ಅದು ಒಂದು ಯಂತ್ರವನ್ನು ತಂದೆವು, ಓಕೆನಾ? ಯಂತ್ರ ಏನು ಮಾಡುತ್ತೆ, ತನ್ನ ಜೀವಿತಾವಧಿ ಅಂತಂದ್ರೆ ಅದು ಎಷ್ಟು ದಿನ ಬಾಳಿಕೆ ಬರುತ್ತಲ್ಲ ಅಷ್ಟು ದಿನಗಳವರೆಗೆ ಎಷ್ಟು ಸರಕುಗಳನ್ನು ಉತ್ಪಾದನೆ ಮಾಡಬಹುದು. ಉದಾಹರಣೆಗೆ ಅದು ಆ ಪೂರ್ತಿ ಅದರದ್ದು ಕ್ವಾಲಿಟಿ ಹಾಳಾಗುವಷ್ಟರಲ್ಲಿ ಅದು ಒಂದು ಲಕ್ಷ ಸರಕುಗಳನ್ನು ಉತ್ಪಾದನೆ ಮಾಡ್ಬೋದು ಅಂತಂದ್ರೆ ಆ ಒಂದು ಯಂತ್ರದ ಅಥವಾ ಬಂಡವಾಳ ಸರಕದ ಸೀಮಾಂತ ದಕ್ಷತೆ ಎಷ್ಟಿದೆ ಅಂತಾಯಿತು, ಒಂದು ಲಕ್ಷ ಸರಕುಗಳಂತ ನಾವು ಕನ್ಸಿಡರ್ ಮಾಡ್ಬೋದು. ಇದು ಸಿಂಪಲ್ ಆಗಿ ನಮಗೆ ಅರ್ಥ ಆಗುತ್ತೆ, ಓಕೆನಾ? ಬಹಳ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತ ಏನು ಕನ್ಫ್ಯೂಷನ್ ಆಗೋದಿಲ್ಲ. ಹಾಗಾದ್ರೆ ಇದನ್ನು ಇನ್ನೂ ರೀತಿ ಹೇಗೆ ನೋಡ್ಕೊಳ್ಬೋದು ಅಂತಂದ್ರೆ, ಬಂಡವಾಳ ಆಸ್ತಿಯ ನಿರೀಕ್ಷಿತ ಪ್ರತಿಫಲ ಮತ್ತು ಅವುಗಳ ಪೂರೈಕೆಯ ಬೆಲೆಯ ನಡುವಿನ ಅನುಪಾತವನ್ನು ಕಂಡುಹಿಡಿಯುವ ಮೂಲಕ ಬಂಡವಾಳ ಸೀಮಾಂತ ದಕ್ಷತೆಯನ್ನು ಕಂಡುಹಿಡಿತೀವಿ. ಹಾಗಾದರೆ ಸೂತ್ರ ಹೇಗಿದೆ? M E C is equal to Q divide by P ಅಂಥೇಳಿ. ಅಂತಂದ್ರೆ ಮಾರ್ಜಿನಲ್ ಎಫಿಷಿಯನ್ಸಿ ಆಫ್ ಕ್ಯಾಪಿಟಲ್ ಅಂತ ಆಗತ್ತೆ. ಎಮ್ ಇ ಸಿ ಅಂದ್ರೆ ಮಾರ್ಜಿನಲ್ ಎಫಿಷಿಯನ್ಸಿ ಆಫ್ ಕ್ಯಾಪಿಟಲ್ ಅಂತ ಆಗತ್ತೆ. ಸೊ ಹಾಗಾದ್ರೆ ಕ್ಯೂ ಅಂದರೆ ಏನರ್ಥ? ಬಂಡವಾಳ ಆಸ್ತಿಯಿಂದ ನಿರೀಕ್ಷಿತ ಪ್ರತಿಫಲ. ಉದಾಹರಣೆ ನಾ ಹೇಳಿದೆ, ಒಂದು ಲಕ್ಷ ಸರಕುಗಳನ್ನು ಉತ್ಪಾದನೆ ಮಾಡೋ ನಿರೀಕ್ಷಿತ ಫಲ ಅದು. ನೆಕ್ಸ್ಟು ಪೂರೈಕೆ ಬೆಲೆ, ಅದರ ಒಂದು ಪೂರೈಕೆ ಬೆಲೆ ಎಷ್ಟಿದೆ, ಪಿ ಅಂತೇಳಿ. ಸೊ ಅದನ್ನು ಡಿವೈಡ್ ಮಾಡಿದ್ರೆ ಏನು ಸಿಗುತ್ತೆ ನಮ್ಗೆ? ಎಮ್ ಇ ಸಿ ಅಂತ ಸಿಗುತ್ತೆ. ಇನ್ನು ಬಂಡವಾಳ ಸರಕುಗಳು ಜೀವಿತಾವಧಿಯಲ್ಲಿ ತಮ್ಮ ಜೀವಿತಾವಧಿಯಲ್ಲಿ ನಿರೀಕ್ಷಿಸಬಹುದಾದ ನಿವ್ವಳ ಉತ್ಪನ್ನದ ಪ್ರಮಾಣವೇ ನಾವು ಏನಾಗಿದೆ ಅಂದ್ರೆ ಬಂಡವಾಳ ಆಸ್ತಿಯ ನಿರೀಕ್ಷಿತ ಪ್ರತಿಫಲವಾಗಿದೆ. ಬಂಡವಾಳ ಆಸ್ತಿಯ ನಿರೀಕ್ಷಿತ ಪ್ರತಿಫಲ ಎಂಥದ್ದು ಅಂತಂದ್ರೆ ತನ್ನ ಜೀವಿತಾವಧಿಯಲ್ಲಿ ಎಷ್ಟು ಸರಕುಗಳನ್ನು ಉತ್ಪಾದನೆ ಮಾಡಬಹುದು ಅಂತ ಹೇಳೋದೇ ಕ್ಯೂ. ಇನ್ನು ಬಂಡವಾಳ ಸರಕುಗಳ ಖರೀದಿಗೆ ತಗುಲುವ ವೆಚ್ಚಕ್ಕೆ ನಾವೇನು ಕರಿಬೇಕು? ಪೂರೈಕೆಯ ಬೆಲೆ ಅಂತ ಕರಿಬೇಕು. ಹಂಗಾರೆ ಹೆಂಗೆ ಕಂಡುಹಿಡಿಬೋದು ಇದನ್ನು? ಉದಾಹರಣೆಗೆ ಒಂದು ಜೀವಿತಾವಧಿಯಲ್ಲಿ ಒಂದು ಲಕ್ಷ ಸರಕುಗಳನ್ನ ಅದು ಏನು ಮಾಡ್ಬೋದು, ಉತ್ಪಾದನೆ ಮಾಡ್ಬೋದು. ಹಾಗಾಗಿ ಅದಕ್ಕೆ ತಗಲಿರುವಂಥ ವೆಚ್ಚ, ಅದರ ಪೂರೈಕೆ ಬೆಲೆ ವೆಚ್ಚ ಎಷ್ಟಾಗಿದೆ ಅಂತ ಹೇಳಿದ್ರೆ, ಉದಾಹರಣೆಗೆ ಈಗ ಐವತ್ತು ಲಕ್ಷ ಆಗಿದೆ ಅಂತ ಅಂದ್ಕೊಂಡ್ರೆ ಈಗ ಒಂದು ಕೋಟಿ ಸಾರಿ ಒಂದು ಕೋಟಿ ಐವತ್ತು ಒಂದು ಲಕ್ಷ ಕೊಟ್ಟು ಒಂದು ಲಕ್ಷ ಅಂದ್ ಅನ್ನೋದೇನಾಗಿದೆ, ಸರಕುಗಳನ್ನು ಉತ್ಪಾದನೆ ಮಾಡ್ತಾ ಇದೆ. ಸೊ ಅದರಲ್ಲಿ ಅದಕ್ಕೆ ಕೊಟ್ಟಿರುವಂಥ ಬೆಲೆ ಎಷ್ಟು ಅಂದ್ರೆ ಉದಾಹರಣೆಗೆ ಐವತ್ತು ಸಾವಿರ ಅಂತ ತಿಳ್ಕೊಳ್ಳೋಣ. ಹಾಗಾಗಿ ಇದನ್ನು ಡಿವೈಡ್ ಮಾಡಿದ್ರೆ ಎಷ್ಟಾಗುತ್ತೆ ಆನ್ಸರ? ಟೂ ಬರುತ್ತೆ, ಅಂದರೆ ಎರಡು ಸಾವಿರ ಅಂತ ಬರುತ್ತೆ. ಸೊ ಇದು ಏನು ಅಂತಂದ್ರೆ ಎರಡು ಸಾವಿರ ಸರಕುಗಳು ಏನಾಗಿದೆ ಅಂದಂಗಾಯಿತು, ಸೀಮಾಂತ ಬಂಡವಾಳ ದಕ್ಷತೆ ಅಂತ ಕರೀಬೋದು ನಾವು ಸಿಂಪಲ್ ಆಗಿ. ಓಕೆನಾ? ಅಂದರೆ ಅಲ್ಲಿರುವಂಥ ಫಾರ್ಮುಲಾ ಕೂಡ ಅರ್ಥ ಆಗಿರಬೇಕು ನಮಗೂ, ಮತ್ತು ಇಲ್ಲಿರುವಂಥ ಮ್ಯಾಟ್ರ್ ಕೂಡ ಕ್ಲಿಯರಾಗಿ ಅರ್ಥ ಆಗಿರಬೇಕು, ಯಾವುದೇ ರೀತಿ ಕನ್ಫ್ಯೂಷನ್ ಉಳಿಬಾರ್ದು. ಸೊ ಅದಕ್ಕಾಗಿ ನಾನು ಇಷ್ಟು ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಇರೋದು. ಇನ್ನು ನೆಕ್ಸ್ಟು ಬಂಡವಾಳ ಸೀಮಾಂತ ದಕ್ಷತೆ ಮೇಲೆ ಪ್ರಭಾವ ಬೀರುವಂಥ ಅಂಶಗಳು ಯಾವುವು, ಇದ್ರ ಮೇಲೆ ಯಾವ ಪ್ರಭಾವ ಬೀರ್ತಾವ, ಹಂಗಂದ್ರೆ ಏನು ಅಂತ ನೋಡಿದಾಗ ಒಂದು ಬೇಡಿಕೆಯ ಸ್ವರೂಪ. ಎಸ್, ಸರಕುಗಳಿಗೆ ಬೇಡಿಕೆ ಹೆಚ್ಚಿತ್ತಂದ್ರೆ, ಎಸ್ ಸರಕುಗಳಿಗೆ ಬೇಡಿಕೆ ಹೆಚ್ಚಿತ್ತಂತಂದ್ರೆ ಆ ಒಂದು ಈ ಬಂಡವಾಳಕ್ಕೆ ಇರುವಂತಹ ಬೇಡಿಕೆ ಕೂಡ ಏನಾಗುತ್ತೆ, ಹೆಚ್ಚಾಗುವಂಥದ್ದು. ಇನ್ನೆಷ್ಟು ಬೆಲೆ ಮತ್ತು ಉತ್ಪಾದನಾ ವೆಚ್ಚ. ಬೆಲೆ ಹೆಚ್ಚಾತಂದ್ರೆ ಮತ್ತು ಉತ್ಪಾದನಾ ವೆಚ್ಚ ಕಡಿಮೆ ಆತಂದ್ರೆ ಇಲ್ಲಿ ಸ್ವಲ್ಪ ನಾವು ಡಿಫ್ರೆನ್ಸ್ ಅರ್ಥ ಮಾಡ್ಕೋಬೋದು. ಬೆಲೆ ಅಂದರೆ ಯಾವುದಂದ್ರೆ ಸರಕುಗಳ ಬೆಲೆ ಹೆಚ್ಚಾತಂದ್ರೆ ಲಾಭ ಹೆಚ್ಚಾಗತ್ತೆ. ಒಂದು ವೇಳೆ ಉತ್ಪಾದನಾಂಗಗಳ ಬೆಲೆ ಹೆಚ್ಚಾತಂದ್ರೆ ವೆಚ್ಚ ಹೆಚ್ಚಾಗತ್ತೆ. ಒಂದು ವೇಳೆ ಈ ನಿರೀಕ್ಷಿತ ಏನು ಈ ಉತ್ಪಾದನಾಂಗಗಳಿಂದ ಸಿಗುವಂಥ ಪ್ರತಿಫಲ ಏನಾದರೂ ಹೆಚ್ಚಾತಂದ್ರೆ ಲಾಭ ಮತ್ತು ಹೆಚ್ಚಾಗತ್ತೆ. ಹೀಗಿರುವಾಗ ಬೆಲೆ ಮತ್ತು ಉತ್ಪಾದನಾ ವೆಚ್ಚದಲ್ಲಿ ಕೂಡ ಬದಲಾವಣೆಯಾದಂತೆ ಸೀಮಾಂತ ದಕ್ಷತೆ ಬಂಡ್ ಬಂಡವಾಳ ಸೀಮಾಂತ ದಕ್ಷತೆ ಮೇಲೆ ಕೂಡ ಅದು ಪ್ರಭಾವವನ್ನು ಬೀರುತ್ತೆ ಅಂತ ಅರ್ಥ. ಇದರಿಂದ ಜನಸಂಖ್ಯೆ ಜನಸಂಖ್ಯೆ ಹೆಚ್ಚಾತ ಸಾಮಾನ್ಯವಾಗಿ ಸರಕುಗಳಿಗೆ ಬೇಡಿಕೆ ಹೆಚ್ಚನ ಆಗುತ್ತೆ. ಹಾಗಾಗಿ ಬಂಡವಾಳಕ್ಕೆ ಬೆಲೆ ಅಥವಾ ಬೇಡಿಕೆ ಹೆಚ್ಚಾಗುವಂಥ ಸಾಧ್ಯತೆಗಳಿರ್ತವೆ. ಇನ್ನು ಉತ್ಪಾದನಾ ತಂತ್ರ ಉತ್ಪಾದನಾ ತಂತ್ರ ಉತ್ತಮ ಆಗಿತ್ತಂದ್ರೆ ಸಾಮಾನ್ಯವಾಗಿ ಉತ್ಪಾದನೆ ಹೆಚ್ಚಳ ಆಗುತ್ತೆ. ಇನ್ನು ನಿರೀಕ್ಷಿತ ಭವಿಷ್ಯದಲ್ಲಿ ನಿರೀಕ್ಷೆ ನಿರೀಕ್ಷೆಗಳು ಅಂತೇಳಿ ಭವಿಷ್ಯದಲ್ಲಿ ಸರಕುಗಳ ಬೇಡಿಕೆ ಹೆಚ್ಚಳ ಆಗ್ಬೋದು ಅಂತ ಅಂದ್ಕೊಂಡ್ರೆ ಹೆಚ್ಚು ಉತ್ಪಾದನೆ ಮಾಡ್ತೀವಿ, ಹೀಗಾಗಿ ಬಂಡವಾಳವನ್ನು ಕೂಡ ಹೆಚ್ಚನ ಹಾಕ್ತೀವಿ. ಇದು ಸಾಮಾನ್ಯವಾಗಿ ಇರುವಂಥದ್ದು. ನೆಕ್ಸ್ಟು ಅನುಭೋಗ ಪ್ರವೃತ್ತಿ. ಅನುಭೋಗ ಪ್ರವೃತ್ತಿ ಹೆಚ್ಚಾಗೋದು ಯಾವಾಗ? ಆದಾಯ ಹೆಚ್ಚಳವಾದಂತೆ ಅನುಭೋಗದಲ್ಲಿ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಾತಂದ್ರೆ ಅದಕ್ಕೆ ನಾವು ಹೆಚ್ಚಿನ ಅನುಭೋಗ ಪ್ರವೃತ್ತಿ ಅಂತ ಕರೀಬಹುದು. ಒಂದು ವೇಳೆ ಆದಾಯ ಹೆಚ್ಚಾಗಿದೆ, ಅನುಭವದ ಸ್ವಲ್ಪ ಮಾತ್ರ ಹೆಚ್ಚಾಗಿದೆ ಅಂದ್ರೆ ಕಡಿಮೆ ಅನುಭವ ಪ್ರವೃತ್ತಿ ಅಂತ ಕರೀಬಹುದು. ಇನ್ನು ಆದಾಯದಲ್ಲಿ ಬದಲಾವಣೆಗಳು, ಆದಾಯ ಹೆಚ್ಚಳವಾದಂತೆ ಹೂಡಿಕೆ ಹೆಚ್ಚಾಗತ್ತೆ ಅನ್ನೋದು ಕ್ಲಿಯರ್ ಇದೆ. ಇನ್ನು ಸಾರ್ವಜನಿಕ ವೆಚ್ಚ, ಸರ್ಕಾರ ಮಾಡುವಂಥ ವೆಚ್ಚಗಳಲ್ಲಿ ಹೆಚ್ಚಳವಾದಂತೆ ಜನರ ಹತ್ರ ಜಾಸ್ತಿ ಹಣ ಬರುತ್ತೆ, ಅವಾಗ ಜಾಸ್ತಿ ವೆಚ್ಚ ಮಾಡುತ್ತಾರೆ, ಹೀಗಾಗಿ ಸರಕುಗಳಿಗೆ ಜಾಸ್ತಿ ಬೇಡಿಕೆ ಉಂಟಾಗತ್ತೆ. ಸೊ ಇದು ಕೂಡ ಕ್ಲಿಯರ್ ಇರುವಂಥದ್ದು. ಇನ್ನು ಪೂರ್ಣ ಉತ್ಪಾದನಾ ಸಾಮರ್ಥ್ಯದ ಬಳಕೆ, ಎಸ್ ಹೆಚ್ಚು ಈ ಸಾಮರ್ಥ್ಯವನ್ನು, ದಕ್ಷತೆಯನ್ನು ಒಳಗೊಂಡು ಸರಕನ್ನು ಉತ್ಪಾದನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿವು ಅಂದ್ರೆ ಅವುಗಳ ಉತ್ಪಾದನೆ ಹೆಚ್ಚಾಗುತ್ತೆ. ಅದರಿಂದ ಬಂಡವಾಳ ಸರಕುಗಳನ್ನು ಕೂಡ ನಾವು ಹೆಚ್ಚು ನಿರ್ಮಾಣ ಮಾಡಬಹುದು. ಇನ್ನು ದ್ರವ್ಯದ ಆಸ್ತಿಗಳು, ದ್ರವ್ಯದ ಆಸ್ತಿಗಳಿಂದ ಬರ್ತವೆ. ಸೊ ಅವುಗಳು ಹೆಚ್ಚಾದ ಅಂದ್ರೆ ಸಾಮಾನ್ಯವಾಗಿ ಬಂಡವಾಳ ಸರಕುಗಳು ಕೂಡ ಹೆಚ್ಚಾಗ್ತವೆ ಮತ್ತು ಅವುಗಳ ಒಂದು ದಕ್ಷತೆ ಕೂಡ ಮತ್ತು ಉತ್ಪಾದನಾ ಸಾಮರ್ಥ್ಯ ಕೂಡ ಹೆಚ್ಚಳ ಆಗುವಂಥದ್ದು. ಸೊ ಇವೆಲ್ಲವೂ ಏನು ಅಂತಂದ್ರೆ ಈ ಬಂಡವಾಳ ಸೀಮಾಂತ ದಕ್ಷತೆಗೆ ಸಂಬಂಧಪಟ್ಟಿರುವಂತಹ ಇನ್ಫಾರ್ಮೇಷನ್ ಎಷ್ಟಿದೆ. ಕೇನ್ಸ್ ಅರ್ಥಶಾಸ್ತ್ರ ವಿಷಯಕ್ಕೆ ಕೊಟ್ಟಂಥ ಮಹತ್ವರ ಮಹತ್ವದ ಕೊಡುಗೆಯಿಂದಾಗಿ ಆತನಿಗೆ ಅಥವಾ ಆತನ ವಿಚಾರಗಳನ್ನು ಬಹಳ ವಿಶೇಷವಾಗಿ ನಾವು ಸಮಗ್ರ ಅರ್ಥಶಾಸ್ತ್ರದ ಚರ್ಚೆ ಮಾಡ್ತೀವಿ. ಹಾಗಾಗಿ ಕೇನ್ಸನ ಆದಾಯ, ಉತ್ಪನ್ನ ಮತ್ತು ಉದ್ಯೋಗ ಸಿದ್ಧಾಂತವನ್ನು ನಾವು ಇಲ್ಲಿ ಸ್ವಲ್ಪ ನೋಡೋಣ. ಅದು ಎದ್ರ ಬಗ್ಗೆ ಹೇಳುತ್ತೆ, ಏನು ವಿಷಯಗಳನ್ನ ಒಳಗೊಂಡುತ್ತೆ ಅನ್ನೋದನ್ನು ಜಸ್ಟ್ ನೋಡಿಬಿಡೋಣ. ಹಾಗಾದರೆ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾರ್ವತ್ರಿಕ ಅಥವಾ ಸಾಮಾನ್ಯ ಸಿದ್ಧಾಂತವನ್ನು ರಚಿಸುವ ಮೂಲಕ ಉದ್ಯೋಗದ ಕೊರತೆ, ಹಣಕಾಸಿನ, ಸರ್ಕಾರದ ಹಸ್ತಕ್ಷೇಪ ಮುಂತಾದ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಯಾರು? ಜಿ ಎಂ ಕೇನ್ಸ್ ಅವರು. ಹಾಗಾದ್ರೆ ಅದರಲ್ಲಿರುವಂಥ ಪ್ರಮುಖ ಅಂಶಗಳ ಬಗ್ಗೆ ಈಗ ನಾವು ಜಸ್ಟ್ ನೋಡೋಣ. ಹಾಗಾದ್ರೆ ಏನು ಹೇಳಿದ್ದಾರೆ? ನಿರ್ಬಂಧಿತ ಆರ್ಥಿಕತೆ ಬಗ್ಗೆ ಹೇಳಿದ್ದಾರೆ. ಎಸ್, ನಿರ್ಬಂಧಿತ ಆರ್ಥಿಕತೆ ಅಂತಂದ್ರೆ ಆರ್ಥಿಕತೆ ಏನಾಗಿರಬಾರ್ದು, ಆಗಿರಬೇಕು, ಅದು ಹೆಚ್ಚು ವಿಸ್ತಾರವನ್ನು ಹೊಂದಿರಬೇಕು, ಯಾವುದೇ ನಿರ್ಬಂಧಗಳನ್ನು ಹೆಚ್ಚು ಹಾಕುವ ಹಾಗಿಲ್ಲ. ಓಕೆನಾ? ಮತ್ತು ಸರ್ಕಾರದ ಹಸ್ತಕ್ಷೇಪ ಮಾಡುವಂತಿಲ್ಲ. ಓಕೆನಾ? ಸರ್ಕಾರದ ಹಸ್ತಕ್ಷೇಪ ಮಾಡುವಂತಿಲ್ಲ, ಸರ್ಕಾರಕ್ಕೆ ಅವಕಾಶವನ್ನು ಕೊಡಬೇಕಂಥೇಳಿ. ಇನ್ನು ಅಲ್ಪಾವಧಿಯ ಮಹತ್ವ ಬಗ್ಗೆ ಹೇಳಿದ್ದಾರೆ. ಅಂದ್ರೆ ಅಲ್ಪಾವಧಿಯಲ್ಲಿ ನಾವು ಜೀವಿಸ್ತೀವಿ. ಮೊದಲು ಹೇಳ್ಬೇಕಂದ್ರೆ ಅಲ್ಪಾವಧಿಯಲ್ಲಿ ನಾವು ಜೀವಿಸ್ಬೇಕಾತಂದ್ರೆ ಅಲ್ಪಾವಧಿಯಲ್ಲೇ ಮಹತ್ವ ಕೊಡುವಂಥ, ದೀರ್ಘಾವಧಿ ಬಗ್ಗೆ ಭಾಳ ವಿಚಾರ ಮಾಡುವಂಥದ್ದಲ್ಲ ಅಂತ ಅರ್ಥ. ಇನ್ನು ಕೊರತೆ ಹಣಕಾಸಿನ ಬಗ್ಗೆ ಮತ್ತು ಅಗ್ಗದ ಹಣಕಾಸಿನ ನೀತಿ ಬಗ್ಗೆ ಹೇಳಿರುವಂಥದ್ದು. ಅಂದ್ರೆ ಸರ್ಕಾರದ ವೆಚ್ಚಕ್ಕಿಂತ ಆದ ಆದಾಯಕ್ಕಿಂತ ವೆಚ್ಚ ಹೆಚ್ಚಾದಾಗ ಸಾಮಾನ್ಯವಾಗಿ ಇದು ಹಣಕಾಸಿನ ಕೊರತೆ ಅಂತ ಕಂಡುಬರುತ್ತೆ. ಸೊ ಇದ್ರ ಬಗ್ಗೆ ಹೇಳಿರುವಂಥದ್ದು. ಇನ್ನು ಹೂಡಿಕೆಯು ಉತ್ಪಾದನೆ ಮತ್ತು ಉದ್ಯೋಗವನ್ನು ನಿರ್ಧರಿಸುತ್ತದೆ. ಎಸ್, ಹೂಡಿಕೆ ಹೆಚ್ಚಾತಂದ್ರೆ ಆಟೋಮೆಟಿಕ್ಕಾಗಿ ಉತ್ಪಾದನೆ ಹೆಚ್ಚಾಗುತ್ತೆ, ಉತ್ಪಾದನೆ ಹೆಚ್ಚಾಗಬೇಕಾದ್ರೆ ಉದ್ಯೋಗ ಅವಕಾಶಗಳು ಹೆಚ್ಚಾಗ್ತವು ಅನ್ನೋದು ಇವರ ಒಂದು ವಿಚಾರ. ಇನ್ನು ಪರಿಪೂರ್ಣ ಪೈಪೋಟಿ ಬಗ್ಗೆ ಇವ್ರು ಹೇಳ್ತಾರೆ, ಬಟ್ ವಾಸ್ತವವಾಗಿ ಪರಿಪೂರ್ಣ ಪೈಪೋಟಿ ಇರುವುದಿಲ್ಲ. ಓಕೆನಾ? ಅಪರಿಪೂರ್ಣ ಪೈಪೋಟಿ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಇಳಿಮುಖ ಪ್ರತಿಫಲ ನಿಯಮ, ಇದಂತೂ ಸಾಮಾನ್ಯವಾಗಿ ಗೊತ್ತಿರುವಂಥದ್ದು. ಯಾಕಂದರೆ ಉತ್ಪಾದನೆ ಹೆಚ್ಚಳವಾದಂತೆ ಅವುಗಳಿಗೆ ತಗುಲುವಂಥ ವೆಚ್ಚ ಹೆಚ್ಚಳವಾದಂತೆ ಸೊ ಸಿಗುವಂಥ ಪ್ರತಿಫಲ ಕಡಿಮೆ ಆಗುತ್ತೆ ಅಂತ ಅನ್ನೋದು. ಇನ್ನು ಅರೆ ಉದ್ಯೋಗ, ಅರೆ ಉದ್ಯೋಗ ಅಂದ್ರೆ ಪೂರ್ಣ ಉದ್ಯೋಗ ಅಲ್ಲ ಇದು. ಯಾವಾಗಲೂ ಕೂಡ ಕಡಿಮೆ ಉದ್ಯೋಗ ಅವಕಾಶಗಳಿರ್ತವೆ, ಕೆಲಸ ಮಾಡುವವರ ಸಂಖ್ಯೆ ಹೆಚ್ಚಿರುತ್ತೆ. ಹೀಗಾಗಿ ನಿರುದ್ಯೋಗ ಅನ್ನೋದು ಆರ್ಥಿಕತೆಯ ಸಾಮಾನ್ಯವಾದ ಸಮಸ್ಯೆ ಅಂತಲೇ ಹೇಳ್ತಾರೆ. ಅಷ್ಟು ವಿಚಾರಗಳನ್ನ ಅವ್ರು ಹೇಳ್ತಾರೆ. ಇನ್ನು ಮತ್ತೇನು ಹೇಳ್ತಾರೆ ಅಂತಂದ್ರೆ, ಅಲ್ಪಾವಧಿಯಲ್ಲಿ ಜನಸಂಖ್ಯೆ ಬಗ್ಗೆನೂ ಹೇಳ್ತಾರೆ. ಅಲ್ಪಾವಧಿಯಲ್ಲಿ ಜನಸಂಖ್ಯೆ ಅಷ್ಟು ಸಡನ್ನಾಗಿ ಹೆಚ್ಚಾಗೋದಿಲ್ಲ ಅಂತ ಹೇಳ್ತಾರೆ. ಸೊ ಅದನ್ನು ನಾವು ನಿಯಂತ್ರಣಕ್ಕೆ ತರಬಹುದು, ಇದನ್ನು ಅದರ ಪ್ರಭಾವ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಶ್ರಮ ಬಲದ ಬಗ್ಗೆ ಅಂತೂ ಭಾಳ ವಿಶೇಷವಾಗಿ ಹೇಳಿದ್ದಾರೆ. ಶ್ರಮ ಅಂದರೆ ಏನು, ಶ್ರಮದ ದಕ್ಷತೆ ಬಗ್ಗೆ ಹೇಳಿದ್ದಾರೆ. ಓಕೆನಾ? ಅದರ ಒಂದು ತಂತ್ರಜ್ಞಾನದ ಸ್ಥಿತಿಗತಿಗಳ ಬಗ್ಗೆನೂ ಹೇಳಿದ್ದಾರೆ. ಓಕೆನಾ? ಇದ್ರ ಬಗ್ಗೆನೂ ಕೂಡ ಡಿಸ್ಕಷನ್ ಮಾಡಿರುವಂಥದ್ದು ಅಲ್ಲಿ. ಇನ್ನು ಬೇಡಿಕೆಯ ಕೊರತೆಯ ನಿರುದ್ಯೋಗಕ್ಕೆ ಕಾರಣ. ಬೇಡಿಕೆ ಕೊರತೆ ಅಂದರೆ ಉದ್ಯೋಗಗಳ ಕೊರತೆನ ಏನಾಗುತ್ತಪ್ಪ, ನಿರುದ್ಯೋಗಕ್ಕೆ ಪ್ರಮುಖ ಕಾರಣ ಅಂತ ಹೇಳ್ತಾರೆ. ಅಂದ್ರೆ ಉದ್ಯೋಗಕ್ಕೆ ಹೆಚ್ಚು ಬೇಡಿಕೆ ಬಂತಂದ್ರೆ ಇದರ ಅರ್ಥ ಏನು, ಅಲ್ಲಿ ನಿರುದ್ಯೋಗ ಐತಿ ಅಂತ ಅರ್ಥ ಆಗತ್ತೆ. ಇನ್ನು ಉದ್ಯೋಗ ಮತ್ತು ಆದಾಯದ ನಿರ್ಧಾರ ಹೇಗಾಗತ್ತೆ ಅನ್ನೋದ್ರ ಬಗ್ಗೆ ಕೂಡ ವಿವರಣೆ ಕೊಟ್ಟಿದ್ದಾರೆ. ಇನ್ನು ರಾಷ್ಟ್ರೀಯ ಆದಾಯದ ಮಹತ್ವವನ್ನು ಕೂಡ ಅವರು ಹೇಳಿದ್ದಾರೆ. ಸೊ ಅದು ಬಹಳ ಸೂಕ್ಷ್ಮವಾಗಿ ಡಿಸ್ಕಷನ್ ಮಾಡಿರುವಂಥದ್ದು ಇವರ ಒಂದು ಸಿದ್ಧಾಂತದಲ್ಲಿ. ಹಾಗಾಗಿ ಜೆ ಎಂ ಕೇನ್ಸ್ ಅಂದ್ರೆ ಸಾಮಾನ್ಯವಾಗಿ ಇವು ಅಭಿವೃದ್ಧಿ ಅಭಿವೃದ್ಧಿಯ ಹರಿಕಾರ ಅಂತಲೇ ಕರಿಬೋದು. ಅಷ್ಟೊಂದು ಅಭಿವೃದ್ಧಿಕರ ಚಟುವಟಿಕೆಗಳಿಗೆ ಸಿದ್ಧ ಸಂಬಂಧಪಟ್ಟಿರುವಂತಹ ಸಿದ್ಧಾಂತಗಳನ್ನು ಇವರು ಏನು ಮಾಡಿದ್ದಾರೆ, ಮಂಡನೆ ಮಾಡಿದ್ದಾರೆ. ಸೊ ಹಾಗಾಗಿನೇ ವಿಶ್ವದಲ್ಲಿ ಇವರಿಗೆ ಒಂದು ಮಹತ್ವದ ಸ್ಥಾನವನ್ನು ಕೊಡಲಾಗಿದೆ. ಜೆ ಎಂ ಕೇನ್ಸ್ ಅವರ ಒಂದು ವಿಶೇಷವಾದ ಪರಿಕಲ್ಪನೆ ಬಹಳ ವಿಶೇಷವನ್ನು ಪಡ್ಕೊಂಡಿರುವಂಥದ್ದು ಪರಿಣಾಮಕಾರಿ ಬೇಡಿಕೆ ಅಂತ ಹೇಳಿ. ಓಕೆನಾ? ಸೊ ಪರಿಣಾಮಕಾರಿ ಬೇಡಿಕೆ ಅಂದರೆ ಮತ್ತೇನು ಅಲ್ಲ, ಉದ್ಯೋಗ ಉತ್ಪಾದನೆ, ಉದ್ಯೋಗ ಉತ್ಪಾದನೆ, ಆದಾಯ, ಲಾಭ ಮುಂತಾದವುಗಳ ಮೇಲೆ ಬೇಡಿಕೆ ಪ್ರಭಾವ ಬೀರುವುದರಿಂದ ಕೇನ್ಸನ್ನು ಏನು ಕೇನ್ಸ್ ಅವರು ಏನು ಕೇಳಿದರೆ ಇದಕ್ಕೆ ಪರಿಣಾಮಕಾರಿ ಬೇಡಿಕೆ ಅಂತ ಕರೆದಿದ್ದಾರೆ. ಅದರ ಒಂದು ಮಹತ್ವವನ್ನು ಅವರು ಹೆಚ್ಚು ವಿವರಣೆಯನ್ನು ಕೊಟ್ಟು ವಿವರಣೆ ಕೊಟ್ಟಿದ್ದಾರೆ. ಹಾಗಾದ್ರೆ ಇದು ಅನುಭೋಗಿ ಕೊಂಡುಕೊಳ್ಳುವ ಶಕ್ತಿ ಮನಸ್ಸನ್ನು ಸೂಚಿಸುತ್ತದೆ ಅಂತ ಹೇಳ್ತಾರೆ. ಸ್ಪೆಷಲ್ ಆಗಿ ಏನು ಹೇಳ್ತಾರೆ, ಪರಿಣಾಮಕಾರಿ ಬೇಡಿಕೆ ಆಗಬೇಕಾತಂದ್ರೆ ಏನಾಗಬೇಕು, ಅದು ಉದ್ಯೋಗ, ಉತ್ಪಾದನೆ, ಆದಾಯ, ಲಾಭ ಇವೆಲ್ಲವೂ ಕೂಡ ಪ್ರಮುಖವಾಗಿನ ಪ್ರಭಾವ ಬೀರ್ತಾವ. ಇದಕ್ಕೆ ಮುಖ್ಯವಾಗಿರುವಂಥದ್ದು ಮನಸ್ಸು ಮತ್ತು ಕೊಂಡುಕೊಳ್ಳುವ ಶಕ್ತಿ. ನಮ್ಮ ಹತ್ರ ಹೆಚ್ಚು ಹಣ ಇದ್ದರೆ ಹೆಚ್ಚು ಸರಳ ಕೊಂಡ್ಕೊಳ್ತೀವಿ, ಹೀಗಾಗಿ ಪರಿಣಾಮಕಾರಿ ಬೇಡಿಕೆ ಉಂಟಾಗತ್ತೆ. ನಮ್ಮ ಹತ್ರ ಆದಾಯ ಕಡಿಮೆ ಇದ್ದರೂ ಕೂಡ ಅದೇ ಸರಕನ್ನು ಖರೀದಿ ಮಾಡ್ಬೇಕಂತ ಅಂದ್ಕೊಳ್ತೀವಲ್ಲ, ಸೊ ಅದು ಕೂಡ ಪರಿಣಾಮಕಾರಿ ಬೇಟಿ ಬೇಡಿಕೆ ಆಗಿರುವಂಥದ್ದು. It means effective aggregate demand ಅಂತ ಕರಿತೀವಿ ಅದಕ್ಕೆ, aggregate demand, effective demand. So ಓಕೆನಾ? ಸೊ ಪರಿಣಾಮಕಾರಿ ಬೇಡಿಕೆ ಅಂತೇಳಿ ಇಲ್ಲಿ ಇದು ಅನುಭೋಗಿ ಕೊಂಡುಕೊಳ್ಳುವ ಮನಸ್ಸನ್ನು ಅವಲಂಬಿಸಿರುವಂಥದ್ದು. ನೆಕ್ಸ್ಟು ಅನುಭೋಗ ವೆಚ್ಚ ಮತ್ತು ಹೂಡಿಕೆ ವೆಚ್ಚಗಳು ಪರಿಣಾಮಕಾರಿ ಬೇಡಿಕೆ ಪ್ರಮುಖ ಅಂಶಗಳಾಗಿವೆ ಅಂತೇಳಿ ಇವ್ರು ಹೇಳ್ತಾರೆ. ಇನ್ನು ನೆಕ್ಸ್ಟು ಇಲ್ಲಿ ಸರ್ಕಾರನೂ ಕೂಡ ಆ್ಯಡ್ ಆಗುತ್ತೆ, ಅದನ್ನು ಆಮೇಲೆ ನಾವು ಡಿಸ್ಕಷನ್ ಮಾಡ್ತೇವೆ, ಅದು ಸ್ವಲ್ಪ ಬೇರೆ ಕಡೆ ಸಂಬಂಧಪಟ್ಟಿರುವಂಥದ್ದು. ಆದರೆ ಇಲ್ಲಿ ಮಾತ್ರ ಏನಾಗಿದೆ, ಪರಿಣಾಮಕಾರಿ ಬೇಡಿಕೆ ಸಂಬಂಧಪಟ್ಟಂಗೆ ಏನು ಹೇಳ್ತಾರೆ ಅವರು, E D is equal to C plus I ಅಂತ ಹೇಳ್ತಾರೆ. Effective demand is equal to Effective demand is equal to C plus I. ಅಂದ್ರೆ ಸಿ ಅಂದ್ರೆ ಅನುಭೋಗ ವೆಚ್ಚ ಮತ್ತು ಐ ಅಂದ್ರೆ ಹೂಡಿಕೆ ವೆಚ್ಚ. ಇವುಗಳ ಒಟ್ಟು ಮೊತ್ತನ ಸಮಗ್ರ ಬೇಡಿಕೆ ಸಾರಿ ಪರಿಣಾಮಕಾರಿ ಬೇಡಿಕೆ ಆಗಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಏನಿರ್ಬೋದು ಅಂತಂದ್ರೆ, ಆರ್ಥಿಕತೆಯಲ್ಲಿ ಪ್ರಮುಖವಾಗಿ ಉತ್ಪಾದಕರು ಮತ್ತು ಅನುಭೋಗಿಗಳು, ಅವರಿಲ್ಲ ಅಂದರೆ ಯಾವುದೇ ಆರ್ಥಿಕತೆ ಇಲ್ಲ ಅಂತಲೇ ಅರ್ಥ. ಹಾಗಾಗಿ ಆದಾಯ ಸೃಷ್ಟಿಯಾಗೋದು ಮತ್ತು ಸರಕುಗಳು ಉತ್ಪಾದನೆ ಆಗೋದು ಆಲ್ಮೋಸ್ಟ್ ಇವೆರಡೂ ವಲಯಕ್ಕೆ ಸಂಬಂಧಪಡುತ್ತೆ ಹೆಚ್ಚಾಗಿ. ಹಾಗಾಗಿ ಇವುಗಳನ್ನು ಇವುಗಳ ಒಂದು ಕಾರ್ಯಾಚರಣೆ ಉತ್ತಮವಾಗಿದ್ದರೆ ಮತ್ತು ಸ್ಪೀಡ್ ಆಗಿದ್ದರೆ ಪರಿಣಾಮಕಾರಿ ಬೇಡಿಕೆ ತಾನಾಗಿ ಸೃಷ್ಟಿಯಾಗುತ್ತೆ ಅನ್ನೋದು ಇಲ್ಲಿಯ ವಿಚಾರ. ಓಕೆನಾ? ಇಷ್ಟು ನಮಗೆ ಗೊತ್ತಿರಬೇಕು. ಇನ್ನು ಇದನ್ನು ನಿರ್ಧರಿಸುವ ಅಂಶಗಳು ಯಾವುವು? ಸಿಂಪಲಾಗಿ ಅರ್ಥ ಮಾಡ್ಕೊಳ್ಬೋದು ಬಹುದು ನಾವು. ಏನಿರ್ಬೋದು ನಿರ್ಧರಿಸುವ ಅಂಶಗಳಂತಂದ್ರೆ, ಸಮಗ್ರ ಬೇಡಿಕೆಯ ಬಿಂಬಕ ಮತ್ತು ಸಮಗ್ರ ಪೂರೈಕೆ ಬಿಂಬಕ, ಇವೆರಡು ಭಾಳ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಸಮಗ್ರ aggregate demand function of aggregate demand function, aggregate supply function ಅಂತ ಇಂಗ್ಲೀಷ್ ಒಳಗೆ ಕರಿತೀವಿ ನಾವು. ಹಾಗಾದ್ರೆ ಏನಿರ್ಬೋದು ಅಂತಂದ್ರೆ, ಆರ್ಥಿಕತೆಯಲ್ಲಿ ಎಲ್ಲ ಉದ್ಯಮಗಳು ವಿವಿಧ ಉದ್ಯೋಗ ಮಟ್ಟದಲ್ಲಿ ಉತ್ಪಾದಿಸಿದ ತಮ್ಮ ಉತ್ಪನ್ನಗಳ ಮಾರಾಟದಿಂದ ನಿರೀಕ್ಷಿಸುವ ಆದಾಯದ ಒಟ್ಟು ಮೊತ್ತವನ್ನು ಸಮಗ್ರ ಬೇಡಿಕೆ ಸೂಚಿಸುತ್ತದೆ. ಸಮಗ್ರ ಬೇಡಿಕೆ ಬಿಂಬಕ ಸೂಚಿಸುತ್ತದೆ. ಬಿಂಬಕ, ಸಮಗ್ರ ಬೇಡಿಕೆ ಬಿಂಬಕ, ಇದನ್ನು ಸ್ವಲ್ಪ ನೆನಪಿಟ್ಟುಕೊಳ್ಳಿ. ಸಮಗ್ರ ಬೇಡಿಕೆ ಬಿಂಬಕ ಅಂಥೇಳಿ ಇದು ಸೂಚಿಸುತ್ತೆ. ಹಾಗಾದ್ರೆ ಹೆಂಗೆ ಕಾಣ್ತೀವಿ ಅಂತಂದ್ರೆ, ಇಲ್ಲಿ aggregate demand function A D F ಅಂತಂದ್ರೆ aggregate demand function is equal to F func function N ಅಂಥೇಳಿ. ಓಕೆನಾ? ಹಾಗಾದ್ರೆ ಎನ್ ಅಂದರೆ ಏನು? ಉದ್ಯೋಗದ ಪ್ರಮಾಣ ಅಂತಂದಂಗೆ. ಓಕೆ, ಉದ್ಯೋಗದ ಪ್ರಮಾಣ ಹೆಚ್ಚಾತಂದ್ರೆ ಇದು ಯಾವ್ದ ಮೇಲೆ ಪ್ರಭಾವ ಬೀರುತ್ತಂದಂಗಾಯಿತು? ಅಗ್ರಿಗೇಟ್ ಡಿಮ್ಯಾಂಡ್ ಫಂಕ್ಷನ್ ಅಂದ್ರೆ ಇಲ್ಲಿ ಹೇಳೋದಿಲ್ಲ ನೋಡಿ, ಉದ್ಯೋಗದ ಮಟ್ಟ. ವಿವಿಧ ಉದ್ಯೋಗ ಮಟ್ಟದಲ್ಲಿ ಉತ್ಪಾದಿಸಲು ಸಾಧ್ಯವಿರುವ ಉತ್ಪನ್ನಗಳ ಮಾರಾಟದಿಂದ ನಿರೀಕ್ಷಿಸಲಾಗುವ ಆದಾಯದ ಒಟ್ಟು ಮೊತ್ತವೇ ಸಮಗ್ರ ಬಿಂಬ ಬೇಡಿಕೆ ಬಿಂಬಕ ಆಗಿರುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಈ ಸೂತ್ರವನ್ನು ಸ್ವಲ್ಪ ನೆನಪಿಟ್ಟುಕೊಳ್ಬೇಕು, ಇದಕ್ಕೆ ರಿಲೇಟೆಡ್ ಕ್ವಶನನ್ನು ಕೇಳ್ಬೋದು. ಓಕೆನಾ? ಸೊ ಇನ್ನು ನೆಕ್ಸ್ಟು ಇನ್ನೂ ಹೆಚ್ಚು ವಿಡಿಯೋಗಳು ಬರ್ತಾವೆ. ಸೊ ಇನ್ನೂ ಹೆಚ್ಚು ವಿಡಿಯೋಗಳನ್ನು ನಾವು ಏನು ಮಾಡೀವಿ, ಕೆಲವೊಂದು ಮೆಂಬರ್ಶಿಪ್ಗಳು ಮೆಂಬರ್ಶಿಪ್ ಯಾರಾಗಿರ್ತಾರೆ ಸೊ ಅವರಿಗೆ ಹೆಚ್ಚು ಇನ್ಫಾರ್ಮೇಷನ್ನ ಕೊಡಬೇಕಂತ ತಿಳ್ಕೊಂಡು, ಯಾಕಂದ್ರೆ ಇಲ್ಲಿ ಕೆಲವೊಮ್ಮೆ ಈ ಸ್ಟಡಿ ಮಾಡೋರು ಏನಿರ್ತೈತಂದ್ರೆ ಮೈಂಡ್ಸೆಟ್ಟು ಅಷ್ಟು ಹೆಚ್ಚು ಆಸಕ್ತಿಯಿಂದ ಕಲಿಯೋದು ಯಾವಾಗ ಅಂತಂದ್ರೆ ನಾವು ಏನಾದರೂ ಕೊಟ್ಟಾಗ. ಸೊ ಹಾಗಾಗಿ ನೀವು ಮೆಂಬರ್ಶಿಪ್ಪನ್ನು ಪಡ್ಕೊಂಡ್ರಂದ್ರೆ ಅಲ್ಲಿ ಇನ್ನಷ್ಟು ಹೆಚ್ಚು ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡಿದ್ವಿ. ಸೊ ಅಲ್ಲಿ ನಿಮಗೆ ಎಲ್ಲ ವಿಡಿಯೋದ ಒಂದು ಸೀರೀಸಲ್ಲಿ ಸಿಗತ್ತೆ. ಸೊ ನೀವು ನಮ್ಮ ಚಾನಲ್ನ ಒಂದು ಜಾಯಿನ್ ಬಟನ್ ಇದೆ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಏನಾಗ್ಬೋದು, ನೀವು ಅಲ್ಲಿ ಈ ಮೆಂಬರ್ಶಿಪ್ಪನ್ನು ಪಡ್ಕೊಂಡ್ಬಿಟ್ರೆ ಅಲ್ಲಿ ನಿಮಗೆ ಏನಾಗುತ್ತೆ ಅಂದ್ರೆ ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳು ಅಲ್ಲಿ ಸಿಗುತ್ತವೆ. ಆಲ್ಮೋಸ್ಟ್ ನೆಕ್ಸ್ಟ್ ಮಾಡುವಂಥ ಎಲ್ಲ ವಿಡಿಯೋಗಳು ಎಲ್ಲ ಮೆಂಬರ್ಶಿಪ್ಗಂತನ ಆಗಿರ್ತಾವೆ. ಯಾಕಂತಂದ್ರೆ ನೆಕ್ಸ್ಟು ಎಫೆಕ್ಟಿವ್ ಲರ್ನಿಂಗ್ ಆಗಬೇಕಾಗಿದೆ. ಸೊ ಅದಕ್ಕೆ ನಾವು ಹೆಚ್ಚು ಮಹತ್ವ ಕೊಡಬೇಕಾಗಿದೆ. ಸೊ ಹಾಗಾಗಿ ಇದನ್ನು ನಾವು ಮಾಡ್ತಾಯಿದ್ದೀವಿ.